Audio Jungle. Audio Jungle.
Gauri Ganesha ಹಬ್ಬದಂತೆ ಈದ್ ಮಿಲಾದ್ ಹಬ್ಬದಲ್ಲೂ ಕೂಡ ಡಿಜೆ ಬಳಕೆ ನಿಷೇಧ ಮಾಡಿದ್ದು, ಯಾರಾದರೂ ಕಾನೂನು ಉಲ್ಲಂಘನೆ ಮಾಡಿದಲ್ಲಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ವೃತ್ತ ನಿರೀಕ್ಷಕರಾದ ಸಾದಿಕ್ ಪಾಷಾ ತಿಳಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ಅವರು, ಈ ಹಿಂದೆ ಗೌರಿ ಗಣೇಶ ಹಬ್ಬದಲ್ಲಿ ರಾಜ್ಯ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ತಾಲೂಕಿನಾದ್ಯಂತ ಡಿಜೆ ನಿಷೇಧಿಸಿ ಬಳಕೆ ಮಾಡದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿತ್ತು. ಅಂತೆಯೇ ಸೆಪ್ಟೆಂಬರ್ 5ರಂದು ನಡೆಯಲಿರುವ ಈದ್ ಮಿಲಾದ್ ಹಬ್ಬದಲ್ಲಿಯೂ ಸಹ ಡಿಜೆ ನಿಷೇಧ ಮಾಡಲಾಗಿದೆ. ಮುಸ್ಲಿಂ ಬಾಂಧವರು ಕಾನೂನು ಉಲ್ಲಂಘನೆ ಮಾಡದೆ, ಡಿಜೆ ಬಳಸದೆ ಶಾಂತ ರೀತಿಯಲ್ಲಿ ಹಬ್ಬ ಆಚರಣೆ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ.
ಎಲ್ರಿಗೆ ನಮಸ್ಕಾರ. ಈಗಾಗಲೇ ನಾವು ಗೌರಿ ಗಣೇಶ ಹಬ್ಬದ ಒಂದು ಬಂದೋಬಸ್ತನ್ನು ಮುಗಿಸಿ ಎಲ್ಲ ಕಾರ್ಯಕ್ರಮಗಳು ಬಹಳ ಸುವ್ಯವಸ್ಥಿತವಾಗಿ ಆಗಿ ಬಂದೋಬಸ್ತ್ ಕರ್ತವ್ಯ ನಿರ್ವಹಿಸಿದ್ದೀರಿ. ಆ ಸಂದರ್ಭದಲ್ಲಿ ಈ DJ ಬಗ್ಗೆ ಒಂದು ರಾಜ್ಯ ಸರ್ಕಾರದ ಹಾಗೂ ಹೈಕೋರ್ಟ್ನ ಒಂದು ತೀರ್ಪು ಸಹ ಇತ್ತು, DJ ಬಳಸಬಾರ್ದು ಅಂತ. ಅದೇ ರೀತಿ ಈಗ ಬರುವ ನಾಳೆ ದಿನ ಅಂದರೆ 5ನೇ ತಾರೀಕು ಏನಿದೆ ಈದ್ ಮಿಲಾದ್ ಒಂದು ಹಬ್ಬ ಇದೆ. ಮುಸ್ಲಿಂ ಬಾಂಧವರಲ್ಲಿ ನನ್ನ ಒಂದು ಮನವಿ, ಯಾವ ರೀತಿ ಗೌರಿ ಗಣೇಶ ಹಬ್ಬಕ್ಕೆ DJ ಅನುಮತಿ ಇಲ್ಲ, ಈ ಹಬ್ಬಕ್ಕೂ ಸಹ ಒಂದು DJ ಅನುಮತಿ ಇಲ್ಲ. ದಯಮಾಡಿ ಯಾರಾದರೂ ಅದ್ರ ಬಗ್ಗೆ ಬುಕ್ಕಿಂಗ್ ಮಾಡಿದರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ. ನೀವೇನಾದರೂ DJ ತಂದು ನೀವು DJ ಹಾಕಿ ಮ್ಯೂಸಿಕ್ ಶಬ್ದ ಮಾಲಿನ್ಯ ಮಾಡ್ತೀರಂತಂದರೆ ನಾವು ಕಾನೂನಿನಲ್ಲಿ ಕಠಿಣ ಕ್ರಮವನ್ನು ಜರುಗಿಸ್ಬೇಕಾಗ್ತದೆ.